ಇದು ಇಂದು ಮುಂಜಾನೆ 8:30 ಸಮಯಕ್ಕೆ KSRTC bus ಕಳಗಟ್ಟಿಯಿಂದ ಹಳಿಯಾಳಕ್ಕೆ ಬರೋದ ಸಮಯದಲ್ಲಿ 8:30 ಬಾನಸ್ಗಿರಿ ಕ್ರಾಸ್ ಹತ್ರ ಒಂದು ಆಕ್ಸಿಡೆಂಟ್ ಘಟನೆ ನಡೆದಿರುತ್ತೆ. ಇದರಲ್ಲಿ ನಮಗೆ ತಿಳಿದು ಬಂದಿದ್ದು ಪ್ರಾಥಮಿಕವಾಗಿ ಏನಂದ್ರೆ, ಬಸ್ ಕಾರನ್ನು ಓವರ್ಟೇಕ್ ಮಾಡಬೇಕಾದ್ರೆ ಇದು ಬಸ್ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆದು ಅಲ್ಲಿರೋ ಪ್ಯಾಸೆಂಜರ್ಸ್ಗೆಲ್ಲ ಇಂಜುರಿ ಆಗಿರುತ್ತೆ. ಇದರಲ್ಲಿ ಒಟ್ಟು 40+ ಪ್ಯಾಸೆಂಜರ್ಸ್ ಇರ್ತಾರೆ. ಇದರಲ್ಲಿ 38 ಜನಕ್ಕೆ ಇಮಿಡಿಯೇಟ್ಲಿ ಇಲ್ಲಿ ಹಳಿಯಾಳ ತಾಲೂಕು ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ ಬಂದಿರ್ತಾರೆ. ಇದರಲ್ಲಿ 5 ಜನ ಗ್ರೀವಿಯಸ್ ಅವ್ರ ಮೇಜರ್ ಇಂಜುರಿ ಇರೋದ್ರಿಂದ ಅವ್ರಿಗೆ ಇಮಿಡಿಯೇಟ್ ಆಗಿ SDMಗೆ ರೆಫರ್ ಮಾಡ್ತಾರೆ. ಇದರಲ್ಲಿ ಇಬ್ಬರಿಗೆ ಹೆಡ್ ಇಂಜುರಿ ಇದೆ, ಬಟ್ ಆದ್ರೆ ಸ್ಟೇಬಲ್ ಇದ್ದಾರೆ ಅಂತ ಇವಾಗ ಮಾಹಿತಿ ತಿಳಿದು ಬಂದಿದೆ. ಇದರ ಜೊತೆಗೆ ಒಬ್ಬರಿಗೆ ಲೆಗ್ ಫ್ರಾಕ್ಚರು ಮತ್ತೆ ಕಂಡಕ್ಟರ್ ಅವರಿಗೆ ಕಾಲರ್ ಬೋನ್ ಇಂಜುರಿ ಇದೆ. ಮತ್ತು ಅದೇ ಸಮಯದಲ್ಲಿ ಬಸ್ಸಲ್ಲಿ ಒಬ್ರು ಮಗು, 10 ವರ್ಷದ ಮಗು ಕೂಡ ಅಲ್ಲಿ ಇದು ಅವರಿಗೆ ಜಾಮ್ ಆಗಿ ಇದಾಗ್ಬಿಟ್ಟಿರುತ್ತೆ, ಲಾಕ್ ಆಗ್ಬಿಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ನಮ್ದು ಹಳಿಯಾಳ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಇಮಿಡಿಯೇಟ್ ಆಗಿ ಸ್ಪಾಟ್ಗೆ ಹೋಗಿ ಅಲ್ಲಿ ಡಾಕ್ಟರ್ ಕೂಡ ಕರ್ಕೊಂಡು ಹೋಗಿರ್ತಾರೆ ಜೊತೆಗೆ. ಸೊ that ಅಲ್ಲಿ ಅದನ್ನ ವೆಲ್ ಕಟ್ಟಿಂಗ್ ಮಾಡಿಸಿ ಮತ್ತೆ ಮಗುನ ಕಾಪಾಡಿ ಅದಾದ್ಮೇಲೆ ಟ್ರೀಟ್ಮೆಂಟ್ಗೆ ಇಲ್ಲಿ ಹಾಸ್ಪಿಟಲ್ ಕರ್ಕೊಂಡ್ ಬಂದಿರ್ತಾರೆ. ಆಮೇಲೆ ಫರ್ದರ್ ಅವ್ರಿಗೆ ಇವಾಗ SDM ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ಗೆ ರೆಫರ್ ಮಾಡಿ ಅಲ್ಲಿ ಇವಾಗ ಟ್ರೀಟ್ಮೆಂಟ್ ಆಗ್ತಿದ್ದಾರೆ. ಇವಾಗ ಸದ್ಯಕ್ಕೆ ತಿಳಿದು ಬಂದಿದ್ದಲ್ಲಿ ಏನಂದ್ರೆ ಯಾರು ಫೇಟಲ್ ಇಂಜುರಿ ಯಾವ್ದು ಇಲ್ಲ, ಮತ್ತೆ ಸ್ಟೇಬಲ್ ಆಗಿದ್ದಾರೆ ಕಂಡೀಷನ್, ಮತ್ತೆ ಅವ್ರದ್ದು ಇಂಜುರಿ ಟ್ರೀಗೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಒಟ್ಟು ಎಷ್ಟು ಮಕ್ಕಳಿಗೆ ಇಂಜುರಿ ಆಗಿದೆ ಸರ್?
ಟೋಟಲ್ 33 ಜನ. ಬೇಸಿಕ್ಲಿ ಇದು ಒಂದು ಸ್ಕೂಲ್ ಟೈಮಿಂಗ್ ಬರೋ ಬಸ್, ಸ್ಕೂಲ್ ಮಕ್ಕಳಿಗೆ ಹೆಚ್ಚಾಗಿ ಇದ್ದಿದ್ದು. ಸೊ 80% ಮೆಜಾರಿಟಿ ಸ್ಕೂಲ್ ಮಕ್ಕಳೇ ಇದ್ದಿದ್ದು.
ಒಂದು ಸೆಕೆಂಡ್ ಈ ಕಡೆ ಜಕ್ಕೊಂಡ್ರ ಲೂಸ್ ಆಗತ್ತವ, ಮಗುನ್ ತಗೋಬೋದಾ? ನೋಡಪ್ಪ, ನಾ ಹೇಳೋದು ಕೇಳ್ರಿ. ನೀವು ಸುಮ್ನೆ ಅವ್ರ ಪಾಪ ತಲ್ಯಾಗ ಏನು ಕೊಡಾಕ್ ಹೋಗ್ಬೇಡ್ರಿ. ನಮಗೆ ಮಗು ತಗೋಬೇಕು, ಜಗ್ ಹಿಡ್ಕೊಳಕ ಇದು ಬಂದ್ ಒಂದ್ ಲೀಟರ್ ಬೆಂಡ್ ಆಗೈತೆ. ಇಮಿಡಿಯೇಟ್ ಆಗಿ ತಗೊಳ್ಳೋಣ, ನೀವು ಲೇಟ್ ಆಗತ್ತೆ. ಅಲ್ಲ, ಇದನ್ನ ಇದೈತಲ್ಲ ಸರ್, ಇದು
ಆ ಕಡೆ ಜಗ್ಗಿದ್ರೆ ಏನಾಗಲ್ಲ ಸರ್, ಜಗ್ ಬಿಡುವ.
JCB ಹಚ್ಚಿ ಇದನ್ನ ಈ ಕಡೆ ಜಕ್ಕೊಳ್ಳೋಣ.
ಒಂದ್ 2 ನಿಮಿಷ ಜಗ್ ಬಿಡುವ ಸರ್.
ಏನಾಗತ್ತಾಗತ್ತ, ಧೈರ್ಯ ಇರ್ಬೇಕು, ಏನು ಮಾಡಕ್ ಆಗಲ್ಲಪ್ಪ.
ಸುಮ್ನೆ ಲೇಟ್ ಆಯ್ತು, 2 ತಾಸು ಗಂಟ್ಲೆ. ಹಲೋ, ಹೌದು ಹೌದು ಹೌದು, ಅದಕ್ಕೆ ತೆಗಿಯಾಕಾಗಲ್ಲ.
ನಡೀತು ಅಂತ ಹೇಳಿದ್ರು. ಆ ಘಟನೆ ಯಾವ ರೀತಿ ಆಯ್ತು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯ ಹೇಳ್ರಿ.
ನಾನು ಸುಮಾರು ಈ ಗಾಡಿ ಈಗ ಓವರ್ಟೇಕ್ ಮಾಡೋದಕ್ಕಿಂತ ಸುಮಾರು, ನಮ್ಮ ಹೆಸರು ಪ್ರಕಾಶ್ ಅಂತೇಳಿ.
ತಮ್ಮ ಹೆಸರು?
ಇದು ಗಾಡಿ ಓವರ್ಟೇಕ್ ಮಾಡೋದಕ್ಕಿಂತ ಪೂರ್ವದಲ್ಲಿ ಸುಮಾರು 150-200 ಮೀಟರಿಂದ ನಾನು ಪಾಸ್ ಲೈಟ್ ಕೊಡ್ತಾ ಬರ್ತಾ ಇದ್ದೇನೆ. ಆದರೂ ಕೂಡ ಇವರು ಓವರ್ ಸ್ಪೀಡಾಗಿ ಬಂದರು. ನನ್ನ ಗಾಡಿಯನ್ನು ಸ್ಲೋ ಆಗಿ ತೊಗೊಂಡು ಬಂದು ನಾನು ಗಟರದ ಏನು ಅಂಚಿನಲ್ಲಿ ತರ್ಬಿಸಿದೆ. ಗಟರ ಅಂಚಿನಲ್ಲಿ ತರ್ಬಿಸಿದ್ರು ಕೂಡ ಇವರು ತಮ್ಮ ಒಂದು ಸ್ಪೀಡನ್ನು ಕಂಟ್ರೋಲ್ ಮಾಡಲಿಲ್ಲ. ಮತ್ತು ಇನ್ನೇನು ನನಗೆ ಬಂದು ಹೊಡಿತಾನ ಅಂತೇಳಿ ಅನ್ನುವಂಥ ಒಂದು ಏನು ಭ್ರಮೆಯಲ್ಲಿ ನಾನು ಏನು ಮಾಡಿದೆ, ನನ್ನ ಗಾಡಿಯನ್ನು ಪೂರ್ಣ ಗಟರ್ನಲ್ಲಿ ಇಳಿಸಿಬಿಟ್ಟೆ. ಆ ನಂತರ ಓವರ್ ಆಗಿ ಸ್ಪೀಡ್ ಬಂದಂಥ ಡ್ರೈವರ್ ಸೀದಾ ಹೋಗಿದ್ರೆ ಪಾಸಾಗಿ ಹೋಗ್ಬಿಟ್ಟಿದ್ದ. ಆದ್ರೆ ಕಂಟ್ರೋಲ್ ಇಲ್ಲದೆ ಸಂಪೂರ್ಣವಾಗಿ ಎಡಗಡೆ ಅದನ್ನು ಏನು ಕಟ್ ಮಾಡಿಬಿಟ್ಟ. ಅದು ನೇರವಾಗಿ ಹೋಗಿ ಗಿಡಕ್ಕೆ ಹೊಡೆದ. ಇದು ನಡೆದಂಥ ಘಟನೆ. ಅವರ ಏನು ಈ ಒಂದು ಆಕ್ಸಿಡೆಂಟ್ ಆಗಲಿಕ್ಕೆ ಡ್ರೈವರ್ನ ಅಜಾಗರೂಕತೆ, ಅತಿಯಾದಂತಹ ವೇಗ, ಇದೇ ಈ ಒಂದು ಅಪಘಾತಕ್ಕೆ ಕಾರಣವಾಗಿರುವಂತಹ ನಿದರ್ಶನ.
Thank you.
KSRTC
ಅತಿ ವೇಗ
ಇದು ಹಳಿಯಾಳಕ್ ಬರೋದು.
ಜೋರ್ ಕೊಪ್ಪಳದ ಬರತೈತೆ.
ಕಲಘಟಗಿ ಜೋಗನ್ಕೊಪ್ಪ ಹಳಿಯಾಳ ಬಸ್.
ಜೋರ್
ಆ ಜೋಗನ್ ಆ ಲೋಕಲ್.
ಈ ಕಡೆ ಜಕ್ಕೊಂಡ್ರ ಲೂಸ್ ಆಗತ್ತವ, ಮಗುನ್ ತಗೋಬೋದಾ? ನೋಡಪ್ಪ, ನಾ ಹೇಳೋದು ಕೇಳ್ರಿ, ನೀವು ಸುಮ್ಮನೆ ಅವ್ರ ಪಾಪ ತಲ್ಯಾಗ ಏನು ಕೊಡಾಕ್ ಹೋಗ್ಬೇಡ್ರಿ. ನಮಗೆ ಮಗು ತಗೋಬೇಕು, ಜಗ್ ಹಿಡ್ಕೊಳಕ ಇದು ಬಂದ್ ಒಂದ್ ಲೀಟರ್ ಬೆಂಡ್ ಆಗೈತೆ, ಇಮಿಡಿಯೇಟ್ ಆಗಿ ತಗೊಳ್ಳೋಣ, ನೀವು ಲೇಟ್ ಆಗತ್ತೆ. ಅಲ್ಲ, ಇದನ್ನ ಇದೈತಲ್ಲ ಸರ್, ಇದು
ಆ ಕಡೆ ಜಗ್ಗಿದ್ರೆ ಏನ್ ಆಗಲ್ಲ ಸರ್, ಜಗ್ ಬಿಡುವ.
JCB ಹಚ್ಚಿ ಇದನ್ನ ಈ ಕಡೆ ಜಕ್ಕೊಳ್ಳೋಣ.
ಒಂದ್ 2 ನಿಮಿಷ ಜಗ್ ಬಿಡುವ ಸರ್.
ಏನಾಗತ್ತ ಆಗತ್ತ, ಧೈರ್ಯ ಇರ್ಬೇಕು, ಏನು ಮಾಡಕ್ಕಾಗಲ್ಲಪ್ಪ.
ಸುಮ್ನೆ ಲೇಟ್ ಆಯ್ತು, 2 ತಾಸು ಗಂಟ್ಲೆ. ಹಲೋ, ಹೌದು ಹೌದು ಹೌದು, ಅದಕ್ಕೆ ಸಿಕ್ಕಂಗ ತೆಗಿಯಾಕಾಗಲ್ಲ.
ಸರ್, ನಾವು ಶಾಸಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 1 ಸ್ಕೂಲ್ ಹಳಿಯಾಳ. ನಾವು ಅವ್ರ ಊರು ಜೋಗನಕೊಪ್ಪ. ಅವ್ರು ಬರೋದು 8:30 ಬಸ್ಸಿಗೆ. ಅದು ಊರಲ್ಲಿ ಬಂದಿದೆ, ಎಕ್ಸ್ಟ್ರಾ ಬಸ್ ಅಂತ ಬಿಡ್ತಾರೆ. ಅದು ಬಂದಿದೆ, ನಮ್ಮ ಬಸ್ ಹಿಂದಿತ್ತು, ಅವ್ರ ಬಸ್ಸು ಮುಂದಿತ್ತು, ಅವ್ರ ಬಸ್ಸು ಹಿಂದಿತ್ತು, ನಮ್ಮ ಬಸ್ ಮುಂದಿತ್ತು. ಅದು ಸ್ಪೀಡ್ ಬಂದರೆ ಅವರು ಇದಕ್ಕೆ ಹೋದ್ರು.
शाळेची पोरं.